ಹಾಯ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಏನು ಬೆಂಗಳೂರಲ್ಲಿ ಕೃಷಿ ಮೇಳ ನಡೀತಾ ಇದೆ, ಸೊ ಅಲ್ಲಿದ್ದೀನಿ. ಇವತ್ತು ಈ ಕೃಷಿ ಮೇಳದಲ್ಲಿ ಏನೇನೆಲ್ಲ ಒಂದು ರೈತರಿಗೆ ಅನುಕೂಲವಾಗುವಂಥದ್ದು, ಯಾವ್ಯಾವೆಲ್ಲ ತಂತ್ರಜ್ಞಾನಗಳಿರುತ್ತೆ, ಏನಿರುತ್ತೆ, ಅದ್ರ ಬಗ್ಗೆ ಎಲ್ಲ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವ್ಲಾಗ್ನ ಪೂರ್ತಿಯಾಗಿ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಓಕೆನಾ?
ಆಗಮಿಸುವ ಮೂಲಕ ಈ ವೇದಿಕೆಯ ಒಂದು ಘನತೆಯನ್ನು ಈ ದಿನ ಹೆಚ್ಚಿಸ್ತಾ ಇದ್ದಾರೆ. ಇದೀಗ ದಯವಿಟ್ಟು ಎಲ್ಲರೂ ತಮ್ಮ ಆಸನಗಳಲ್ಲಿ ಆಸೀನರಾಗಿರಬೇಕು. ದಯವಿಟ್ಟು ತಾವ್ಯಾರು ಎದ್ದು ಮುಂದೆ ಬರಬಾರದು ಅಂತ ವಿನಂತಿ ಮಾಡ್ತಾ ಇದ್ದೇವೆ. ವಿದ್ಯಾರ್ಥಿಗಳು ದಯವಿಟ್ಟು ಸಂಘಟಿಸಬೇಕು. ಮುಖ್ಯಮಂತ್ರಿಗಳು ವೇದಿಕೆಯನ್ನು ಪ್ರವೇಶ ಮಾಡಿ ಆನಂತರ ನಿಮ್ಮನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ತಾವೆಲ್ಲರೂ ತಮ್ಮ ಆಸನಗಳಲ್ಲಿಯೇ ತಾವು ಆಸೀನರಾಗಿರಬೇಕು ಅಂತೇಳಿ ಮತ್ತೊಮ್ಮೆ ವಿನಂತಿ ಮಾಡ್ತಾ ಇದ್ದೇವೆ. ಇದೀಗ ಕರ್ನಾಟಕದ ಜನತೆಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಇತರೆ ಸಚಿವರು, ಗಣ್ಯರು ಈ ನಮ್ಮ ಕೃಷಿ ಮೇಳದ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಕೃಷಿ ಮೇಳ 2020 ಆರಂಭವಾಗಲಿದೆ. ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ವತಿಯಿಂದ ಈ ಎಲ್ಲ ಎಲ್ಲ ರೈತ ಸಮುದಾಯದ ವತಿಯಿಂದ ಜೋರಾಗಿ ಅವರಿಗೆ ಚಪ್ಪಾಳೆ ತಟ್ಟುವ ಮೂಲಕ ಮುಖ್ಯಮಂತ್ರಿಗಳನ್ನು ತಾವೆಲ್ಲರೂ ಸ್ವಾಗತಿಸಬೇಕಾಗಿ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ. ನಾಡಿನ ಜನತೆಯ ಮುಖ್ಯಮಂತ್ರಿಗಳಿಂದ ಕೃಷಿ ಮೇಳ 2023
ಫ್ರೆಂಡ್ಸ್, ಇದು ನಾವೀಗ ಆಲ್ರೆಡಿ ನೋಡಿದೀವಿ ವರ್ತೂರ್ ಸಂತೋಷ್ ಅವ್ರದ್ದು. ಸೊ ಅವರ ಒಂದು ಏನಿದು ಹಸುಗಳು.
ಕೃಷಿಕರ ವಾರ್ಷಿಕ ಹಬ್ಬ ಕೃಷಿ ಮೇಳ, ನಾಡಿನ ಕೃಷಿಕರಿಗೆಂದೇ ಮೀಸಲಿಟ್ಟಿರುವ ಏಕೈಕ ಬೃಹತ್ ವೇದಿಕೆ ಈ ಮೇಳ ಆಗಿದೆ.
ಫ್ರೆಂಡ್ಸ್, ನೀವು ನೋಡ್ಬೋದು ಸಿಎಂ ಸಿದ್ದರಾಮಯ್ಯ ಅವರ ಏನು ಒಂದು ಪಂಚ ಗ್ಯಾರಂಟಿಗಳನ್ನ ಒದಗಿಸಿದ್ರು.
ಆಹಾರ, ಆರೋಗ್ಯ, ಆದಾಯಕ್ಕೆ ಸಿರಿಧಾನ್ಯಗಳು ಈ ಅರ್ಥಪೂರ್ಣ ಘೋಷವಾಕ್ಯದೊಂದಿಗೆ ಆಯೋಜಿಸಿರುವ ಕೃಷಿ ಮೇಳ 2023 ಕೃಷಿಯನ್ನು ಮತ್ತಷ್ಟು ಸಮೃದ್ಧಗೊಳಿಸಲಿ, ಕೃಷಿಕರಿಗೆ ಆತ್ಮಸ್ಥೈರ್ಯ ತುಂಬುವಂತಾಗಲಿ, ಗ್ರಾಮೀಣ ಕಲೆ ಸಂಸ್ಕೃತಿ ಅನಾವರಣಗೊಳ್ಳಲಿ, ಒಟ್ಟಾರೆ ಈ ಕೃಷಿ ಮೇಳ ಹೊಸ ಮನ್ವಂತರಗಳಿಗೆ ನಾಂದಿಯಾಗಲಿ ಎಂದು ಆಶಿಸುತ್ತಾ ಇದೀಗ ರೈತ ಗೀತೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳು.
ಸೊ ಅದರ ಒಂದು ಚಿತ್ರಣವನ್ನ ಇಲ್ಲಿ ತೋರಿಸಿದ್ದಾರೆ. ಇಂದಿರಾ ಕ್ಯಾಂಟೀನ್ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಜ್ಯೋತಿ ಆಗಿರ್ಬೋದು, ಅನ್ನಭಾಗ್ಯ, ಮಹಿಳೆಯರಿಗೆ ಬಸ್ ಫ್ರೀ ಸಂಚಾರ, ಶಕ್ತಿ ಯೋಜನೆ, ಸೊ ಇದೆಲ್ಲ.
ಇದೀಗ ವಿದ್ಯಾರ್ಥಿಗಳಿಂದ ರೈತ ಗೀತೆ, ರೈತ ಗೀತೆಯ ಮೂಲಕ ಈ ಕಾರ್ಯಕ್ರಮವನ್ನು ನಾವು ಆರಂಭ ಮಾಡ್ತಾ ಇದ್ದೇವೆ.
ಇದೀಗ ಕೃಷಿ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳು ರೈತಗೀತೆಯ ಮೂಲಕ ಈ ಕೃಷಿ ಮೇಳದ ಉದ್ಘಾಟನಾ ಸಮಾರಂಭಕ್ಕೆ ಆರಂಭವನ್ನು ನೀಡ್ತಾ ಇದ್ದಾರೆ.
ನೋಡಿ ಫ್ರೆಂಡ್ಸ್.
ಪ್ರಸ್ತುತ ವರ್ಷವನ್ನು ಅಂತಾರಾಷ್ಟ್ರೀಯ ಸಿರಿಧಾನ್ಯಗಳ ವರ್ಷವನ್ನಾಗಿ ಘೋಷಿಸುವಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದ್ದು, ವರ್ಷಾಚರಣೆಯ ಅಂಗವಾಗಿ ಈ ಬಾರಿಯ ಕೃಷಿ ಮೇಳವನ್ನು ಆಹಾರ, ಆರೋಗ್ಯ, ಆದಾಯ.
ಹಾಯ್.
ಈ ಕೃಷಿ ಮೇಳ
ಸಾಂಸ್ಕೃತಿಕ ಸಂಭ್ರಮ.
ಸಮಾರಂಭದಲ್ಲಿ
ಅಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಬಂದಿದ್ದಾರೆ ಫ್ರೆಂಡ್ಸ್.
ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ
ಸೊ ಭಾಷಣ ನಡೀತಾ ಇದೆ.
ರಾಜ್ಯದ ಉಪಮುಖ್ಯಮಂತ್ರಿ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರೇ, ಇನ್ನೊಬ್ಬರು ಮುಖ್ಯಮಂತ್ರಿಗಳಾದಂಥ
ಡಿ.ಕೆ. ಶಿವಕುಮಾರ್ ಅವರು ಬಂದಿದ್ದಾರೆ ಅಂಡ್ ಸಿಎಂ ಸಿದ್ದರಾಮಯ್ಯ ಅವರು ಬಂದಿದ್ದಾರೆ.
ಹಿರಿಯ ಸಚಿವರಾದಂಥ ಶ್ರೀಯುತ ಎನ್. ಚಲುವರಾಯಸ್ವಾಮಿ ಅವರೇ, ವ್ಯವಸ್ಥಾಪಕ ಮಂಡಳಿಯ ಸದಸ್ಯರು, ಇಲ್ಲಿ ಆಗಮಿಸಿರ್ತಕ್ಕಂಥ
ಕೃಷಿ ಯಂತ್ರೋಪಕರಣಗಳು.
ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ.
ಫ್ರೆಂಡ್ಸ್, ಕೃಷಿ ಮೇಳದಲ್ಲಿ ಸೊ ಈ ರೀತಿಯಾಗಿ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಇಲ್ಲಿ ಬಂದಿರುವಂತಹ ಎಲ್ಲ ಸಾರ್ವಜನಿಕರಿಗೆ ಆಗಿರ್ಬೋದು, ರೈತರಿಗೆ ಆಗಿರ್ಬೋದು, ಎಲ್ಲರೂ ಕೂಡ ಒಂದು ಊಟದ ವ್ಯವಸ್ಥೆಯನ್ನ ಮಾಡಲಾಗಿರುತ್ತೆ. ನೋಡ್ಬೋದು ನೀವು ಎಷ್ಟು ರಶ್ ಇದೆ ಅಂತ. ನಾನು ಇನ್ನೂ ಒಂದ್ಸತಿನೂ ಊಟ ಮಾಡಿಲ್ಲ, ಗೊತ್ತಿಲ್ಲ ಹೇಗಿರುತ್ತೆ ಏನು ಅಂತ. ಬಟ್ ಈ ರಶ್ ಜನ ಸಂದಣಿಯನ್ನ ನೋಡ್ತಾ ಇದ್ರೆ ಒಂದ್ ಚೆನ್ನಾಗಿರುತ್ತೆ ಅಂತ ಅನಿಸ್ತಾ ಇದೆ.
ಮುದ್ದೆ ಊಟ ಅಂತೆ, 40 ರುಪಿ ಅಂತೆ, 40 ರೂಪಾಯಿ. ಸೊ ಈ ರೀತಿಯಾಗಿ ಹಾಕಿದ್ದಾರೆ, ಗೊತ್ತಿಲ್ಲ ನನಗೆ, ಪೇ ಮಾಡ್ಬೇಕನ್ಸುತ್ತೆ. ಎಸ್, ಉಚಿತ ಅಲ್ಲ, 40 ರೂಪಾಯಿ ಖಚಿತ. ಇಲ್ಲೇನೋ ಮೆನು ಎಲ್ಲ ಹಾಕಿದ್ದಾರೆ, ನೋಡೋಣ. ಇದು ಸ್ವೀಟ್ಸ್, ಪಲ್ಯ, ಮುದ್ದೆ, ಕಾಳು ಸಾರು, ಅನ್ನ, ರಸ, ಮೊಸರನ್ನ, ಉಪ್ಪಿನಕಾಯಿ. ಸೊ ಇಷ್ಟೆಲ್ಲ ಊಟವನ್ನ ಕೊಡ್ತಾರೆ, ಬಟ್ 40 ರುಪಿ. ಎಸ್ ಫ್ರೆಂಡ್ಸ್, ಏನಂತ ಅಂದ್ರೆ ಕೃಷಿ ಮೇಳದಲ್ಲಿ ತುಂಬಾ ಒಂದು ಇವತ್ತೇ ಫಸ್ಟ್ ಡೇ ಸ್ಟಾರ್ಟ್ ಆಗಿದ್ದು, ಆದ್ರೂ ಕೂಡ ಎಷ್ಟು ಜನ ಇದೆ ಅಂತ ಅಂದ್ರೆ ಸೊ ನೋಡಕ್ ಆಗ್ತಿಲ್ಲ. ಸೊ ಅಷ್ಟು ರಶ್ ಇದೆ. ಇಲ್ಲಿ ತಿಂಡಿಗಳ ಇದಿರುತ್ತೆ ಫ್ರೆಂಡ್ಸ್. ದಾವಣಗೆರೆ ಬೆಣ್ಣೆ ದೋಸೆ, ಗಿರ್ಮಿಟ್ ಮಂಡಕ್ಕಿ. ಹಾ
ಕ್ಯಾಮ್ರಾ ತೋರಲ್ಲ, ಇನ್ನು ಬರೋದು ಚೆನ್ನಾಗಿ ಎಲ್ಲಿ ಒಳಗಡೆ ಬರ್ತಾರೆ ಕೇಳು.
2023 ಸಿರಿಧಾನ್ಯಗಳ ವರ್ಷ ಅಂತ ಹೇಳಿದ್ವಿ. ಸೊ ಆ ರೀತಿಯಾಗಿ ಅಂತಾರಾಷ್ಟ್ರೀಯ ಸಿರಿಧಾನ್ಯಗಳ ವರ್ಷ ಅಂತ ಟೈಪ್ ಮಾಡಿ ಈ ರೀತಿಯಾಗಿ ಮಾಡಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ, ವಿಲೇಜ್ ಲುಕ್ ಫುಲ್. ಫ್ರೆಂಡ್ಸ್ ನೋಡಿ, ಇಲ್ಲಿ ಉದ್ದ ಕಿವಿ ಮೇಕೆ ಅಂತೆ. ಕಿವಿ ಎಷ್ಟು ಉದ್ದ ಇದಾವೆ ಫ್ರೆಂಡ್ಸ್. ಇಲ್ಲಿ ವರ್ತೂರ್ ಸಂತೋಷ್ ಅವರ ಹಸುಗಳಿದಾವೆ ನೋಡಿ.
ರಾಮನಗರ ಜಿಲ್ಲೆಯ ಶ್ರೀ ಟಿ ಚೇತನ್ ಕುಮಾರ್ ಇವರನ್ನು.
ಕೋಳಿ ಪ್ರಪಂಚ ಅಂತ ಇದೆ. ಇಲ್ಲಿ ಒಳಗಡೆ ತುಂಬಾ ವೆರೈಟೀಸ್ ಆಫ್ ಕೋಳಿಗಳಿದಾವೆ. ಸರ್, ನಾನು ನಿಮ್ಗೆ ಆಗ್ಲೇ ಇವಾಗ ಇಲ್ಲಿ ತೋರಿಸಿದ್ದೆ ಅಲ್ವಾ?
ಅನುಸರಿಸುತ್ತಿದ್ದಾರೆ. ಶ್ರೀಯುತರು ಹವ್ಯಾಸಿ ಮರಶಾಸ್ತ್ರಿಕರಾಗಿರುವ ಇವರು ವೈಜ್ಞಾನಿಕವಾಗಿ ಅವುಗಳ ರಕ್ಷಣೆ ಮಾಡುವ ಹವ್ಯಾಸವನ್ನು ಹೊಂದಿರುತ್ತಾರೆ.
ಸೊ ಏನು ಸಿದ್ದರಾಮಯ್ಯ ಪಂಚ ಗ್ಯಾರಂಟಿಗಳನ್ನ ಮಾಡಿರುವಂತದ್ದು, ಅದ್ರೊಳಗಡೆ ಇವಾಗ ಹೋಗ್ತಾ ಇದ್ದೀನಿ. ಅಲ್ಲಿ ಒಳಗಡೆ ಯಾವ ರೀತಿ ಆಗಿದೆ, ಏನೇನೆಲ್ಲ ಇದೆ, ಅದ್ರ ಬಗ್ಗೆ ಎಲ್ಲ ನಾನು ತಿಳಿಸ್ಕೊಡ್ತೇನೆ ಈ ವಿಡಿಯೋದಲ್ಲಿ, ಬನ್ನಿ.
ಇವರು ತಮ್ಮ ಜಮೀನಿನಲ್ಲಿ ಆದಷ್ಟು ತಾಂತ್ರಿಕತೆಗಳನ್ನು ಅಳವಡಿಸುತ್ತಾದ ಅಭಿನಂದನೆಗಳು. ಅದೇ ರೀತಿ ಶ್ರೀ ಮಾವು, ತೆಂಗು, ಹುಣಸೆ, ಟೊಮ್ಯಾಟೊ, ಬೆಂಡೆ, ಹಲಸು, ಸುಗಂಧರಾಜ ಮುಂತಾದ ಬೆಳೆಗಳು. ಇದರ ಜೊತೆಯಲ್ಲಿ ರೇಷ್ಮೆ ಕೃಷಿಯನ್ನು ಸಹ ಅಳವಡಿಸಿ ಹಿಪ್ಪು ನೇರಳೆಯನ್ನು ಬೆಳೆದು ಸುಮಾರು 100 ಕ್ವಿಂಟಾಲ್ನಷ್ಟು ಸೊಪ್ಪಿನ ಇಳುವರಿಯನ್ನು ಪಡೆಯುತ್ತಿದ್ದು, ಒಂದು ಬೆಳೆಗೆ ಸರಾಸರಿ 80 ಕೆಜಿ ರೇಷ್ಮೆ ಗೂಡಿನ ಇಳುವರಿಯಿಂದ ವಾರ್ಷಿಕವಾಗಿ ಸುಮಾರು 1 ಲಕ್ಷದಷ್ಟು
ಕಾಂಗ್ರೆಸ್ ಸರ್ಕಾರ ಏನು ಬಹುಮತಗಳಿಂದ ಆರಿಸಿ ಬಂದಿತ್ತು. ಸೊ ಆ ನಿಟ್ಟಿನಲ್ಲಿ ಇವಾಗ ಏನು ಪಂಚ ಗ್ಯಾರಂಟಿಗಳನ್ನ ಏನು ಕಾಂಗ್ರೆಸ್ ಸರ್ಕಾರ ನೀಡಿತ್ತು, ಸೊ ಆ ಒಂದು ಮಾಹಿತಿ ಇಲ್ಲೆಲ್ಲ ಯಾವ್ಯಾವ ರೀತಿಯನ್ನ ಕೊಟ್ಟಿದ್ದಾರೆ ಅಂತ ಅದ್ರ ಬಗ್ಗೆ ಎಲ್ಲ ಇಲ್ಲಿ ಹಾಕಿದ್ದಾರೆ. ಇದೇ ಮೊದಲ ಬಾರಿಗೆ ಅನ್ಸುತ್ತೆ ಈ ರೀತಿಯಾಗಿ ಗವರ್ಮೆಂಟ್ ಫೆಸಿಲಿಟೀಸ್ ಗಳನ್ನ, ಗವರ್ಮೆಂಟ್ ಗ್ಯಾರಂಟಿಗಳನ್ನ ಈ ರೀತಿಯಾಗಿ ಹಾಕಿದ್ದಾರೆ.
ಒಟ್ಟಾರೆ ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡು ಇತರೆ ರೈತರಿಗೆ ಮಾದರಿಯಾಗಿದ್ದಾರೆ. ಶ್ರೀಯುತ ರಘುವೀರ್ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು.
ಸೊ ಒಂದೊಂದಾಗಿ ನೋಡ್ಕೊಂಡು ಬರೋಣ ಯಾವ ರೀತಿಯಾಗಿ ಹಾಕಿದ್ದಾರೆ. ಇಲ್ಲಿ ನೋಡ್ಬೋದು, ಶಕ್ತಿ ಯೋಜನೆ, ಗೃಹಜ್ಯೋತಿ, ಅನ್ನಭಾಗ್ಯ.
ಸಿದ್ದರಾಮಯ್ಯ ಅವರ ಸರ್ಕಾರ ಒಳ್ಳೆ ಸರ್ಕಾರ. ಒಂದ್ 2 ಕೆಜಿ ಅಕ್ಕಿ ಕೊಟ್ಟು ದುಡ್ಡು ಅಕೌಂಟ್ ದುಡ್ಡು ಹಾಕವ್ರೆ 2 ಕೆಜಿ ಕೂಡ. 5 ಕೆಜಿ ಅಕ್ಕಿ ಕೊಡ್ತಾ ಇದ್ರು, ಈಗ 10 ಕೆಜಿ ಅಕ್ಕಿ ಕೊಡ್ತಾರೆ. 5 ಕೆಜಿ ಅಕ್ಕಿ ದುಡ್ಡು ಹಾಕ್ತವ್ರೆ, ಅನುಕೂಲ ಆಗಿದೆ. ಮತ್ತೆ ಮಕ್ಕಳು ಎಲ್ಲರೂ ಖುಷಿ ಮಾಡ್ತಾರೆ, ಮಾಡ್ತವ್ರೆ. ಒಳ್ಳೇದಾಗ್ಲಿ. ಬಹಳ ಖುಷಿ ಆಯ್ತು ಮಕ್ಕಳು.
ಗೃಹಜ್ಯೋತಿ ಈಗಾಗಲೇ ರಾತ್ರಿ
ಈಗ ಬಂದಿರೋ ಸ್ಕೀಮ್ ಸಿದ್ದರಾಮಯ್ಯ ಒಳ್ಳೇದ್ರಿಂದ ನೀವು
ಮಂತ್ಲಿ 2000 ರೂಪಾಯಿ
ಅದು
ಉದ್ಯೋಗ ಇದ್ರೆ.
ಬಿಸಿಲಲ್ಲಿ ಉಳಿಯುವ ಮಹಿಳೆಯರನ್ನು ಬಿರುಕು ಬಿಟ್ಟ ಕೂಲಿಗೆ ಜನರ ಮನವೊಲಿಸಿ ಉತ್ತಮ ಗುಣಮಟ್ಟದ ಅನ್ನ ನೀಡುವ ಜನ. ದೇಶಕ್ಕಾಗಿ ಶ್ರಮಿಕ ನಮಗಾಗಿ ನೆಲವನ್ನು ಸ್ವಚ್ಛ ಮಾಡುವ ನೆಲಪ್ರಭುಗಳು ತಮ್ಮ ಕೈಯ ಹಸಿರು ಸಹಕರಿಸಿಕೊಂಡು
ಮಾಡ್ತಾ ಇದ್ದೀನಿ ಆಯೋ
ಮಂಚದ ಮೇಲೆ ಮಲಗಿ ಹೋಗಿರುವ ಅರ್ಥೈಕಾರರು, ಬದುಕಲು ಸಮಯವನ್ನು ರಸ್ತೆಯಲ್ಲಿ ಕಳೆಯುವ ಜಾಗ, ನೆಲದ ವಾಸ, ಅನಿಶ್ಚಿತತೆಯಲ್ಲಿ ಬದುಕು ದೂಡುವ
ಈ ಬಾರಿ ಒಂದು PTCL
ಸರ್ಕಾರದ ಯೋಜನೆಗಳು ತಮ್ಮ ಸಮಾಜದ ಕಟ್ಟಕಡೆಯ ವ್ಯಕ್ತಿಯವರೆಗೆ ಸುಲಭವಾಗಿ ತಲುಪುವಂತಾಗಬೇಕು. ಪ್ರತಿಯೊಬ್ಬರ ಜೀವನವೂ ಆರ್ಥಿಕ ನಮ್ಮ ರಾಜ್ಯ ಸರ್ಕಾರದ ಧ್ಯೇಯ.
ಬ್ರ್ಯಾಂಡ್
ಅಸಹಾಯಕರ ಬಗ್ಗೆ ಕಳಕಳಿ ಉಳ್ಳವರಿಂದ ಮಾತ್ರ ಅನ್ನಭಾಗ್ಯದಂತಹ.
ಬ್ರ್ಯಾಂಡ್ ಮಂಗಳೂರಲ್ಲಿ ಇವಾಗ ಏನು
ಜನಪರ ಯೋಜನೆಗಳು ಸಾಧ್ಯ. ಸಿದ್ದರಾಮಯ್ಯ ಅವರು ಅಧಿಕಾರದ ತಮ್ಮ ಮೊದಲ ಅಧ್ಯಾಯದಲ್ಲಿ ಇಂತಹ ಜನಪರ ಯೋಜನೆಗಳನ್ನು ಯಶಸ್ವಿಯಾಗಿ ಜಾರಿಗೆ ತಂದು ಜನಪರ ಮುಖ್ಯಮಂತ್ರಿ ಎನಿಸಿದರು. ತಮ್ಮ ಎರಡನೇ ಅಧ್ಯಾಯದಲ್ಲಿ ಬಡವರ ಪರವಾದ, ಜನಸಾಮಾನ್ಯರಿಗೆ ವರವಾಗುವ ಯೋಜನೆಗಳನ್ನು ಜಾರಿಗೆ ತರುವ ನಿಟ್ಟಿನಲ್ಲಿ ಮೊದಲ ಸಂಪುಟ ಸಭೆಯಲ್ಲೇ ಅಖಂಡ ಅನುಮೋದನೆ ನೀಡಿದರು. ರಾಜ್ಯ ನಾಯಕರು ಚುನಾವಣೆಗೆ ಮುನ್ನವೇ ತಮ್ಮ ಭರವಸೆಗಳನ್ನು ನೆರವೇರಿಸುತ್ತಾರೆ. ಆದ್ಯತೆಯ
ಈಗ ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕಿನ ಹೊನ್ನಗನಹಳ್ಳಿ ಗ್ರಾಮದ ಶ್ರೀ ಪಾಪೇಶ್ ಪಟೇಲ್ ಅವರು ತಮ್ಮ 8.2 ಎಕರೆ ಜಮೀನಿನಲ್ಲಿ ಸಮಗ್ರ ಬೇಸಾಯ ಪದ್ಧತಿಯನ್ನು ಅಳವಡಿಸಿಕೊಂಡು ಕೃಷಿ, ತೋಟಗಾರಿಕೆ, ಹೈನುಗಾರಿಕೆ, ಪಶುಸಂಗೋಪನೆ, ರೇಷ್ಮೆ, ಕೈತೋಟ ಹಾಗೂ ಅರಣ್ಯ ಆಧಾರಿತ ಕೃಷಿಯನ್ನ ಮಾಡುತ್ತಿದ್ದಾರೆ. ಶ್ರೀಯುತರು 1 ಎಕರೆ ಪ್ರದೇಶದಲ್ಲಿ V1 ಹಿಪ್ಪು ನೇರಳೆ ತಳಿಯನ್ನ ಬೆಳೆದಿದ್ದು, ಟ್ರೆಂಚಿಂಗ್ ಮಲ್ಚಿಂಗ್ ಪದ್ಧತಿಯನ್ನ ಅಳವಡಿಸಿಕೊಂಡು ವರ್ಷಕ್ಕೆ 5 ಬೆಳೆ ಬೆಳೆಯುತ್ತಿದ್ದಾರೆ. ಹಾಗೆಯೇ ಏಕ ಬೆಳೆ, ಬಹು ಬೆಳೆ, ಮಿಶ್ರ ಬೆಳೆ.
ಈ ಕಡೆ ನೋಡು.
ಶೋ ಫ್ಲವರ್ಸ್ ಎಲ್ಲ ಇದೆ ಇಲ್ಲಿ. ಅಂಡ್ ಮನೆಯಲ್ಲಿ ಗಾರ್ಡನ್ ಅಲ್ಲಿ ಬೆಳೆಯೋದೆಲ್ಲ.
ಅಷ್ಟೇನಾ ವನಿತಾ ಅವರೇ? ಬನ್ನಿ, ಬೇಡ ಬನ್ನಿ, ನಮ್ದೇನು ಬೇಡ.
ಏನು ಫೋಟೋ ತೆಗೆದೆ ತಾನೆ?
ಹಾ ಹೌದು.
ಮೇವಿನ ಬೆಳೆಗಳು, ಮೇವಿನ ಬೆಳೆಗಳನ್ನ ಹೇಗೆಲ್ಲ ಬೆಳಿಬೇಕು ಅಂತ ಇಲ್ಲಿ ಹೇಳ್ತಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ರೀತಿಯಾಗೆಲ್ಲ ಡಿಸೈನ್ಸ್ ಮಾಡಿದ್ದಾರೆ ಇಲ್ಲಿ. ಕೃಷಿ ಅಂದ್ರೆ ಹೆಂಗಿರ್ಬೇಕು, ಯಾವ್ಯಾವ ರೀತಿಯಲ್ಲೆಲ್ಲ ಅಳವಡಿಸ್ಕೊಳ್ಬೇಕು, ಅದ್ರ ಬಗ್ಗೆ ಎಲ್ಲ ತುಂಬಾ ಎಕ್ಸ್ಪ್ಲನೇಷನ್ ಇರುತ್ತೆ. ಯಾರಾದ್ರೂ ಅಗ್ರಿಕಲ್ಚರ್ ಬಗ್ಗೆ ಇಂಟ್ರೆಸ್ಟ್ ಇದ್ದವರು ಅಂಡ್ ಮಾಡ್ಬೇಕು ಅಂತ ಇರೋರೆಲ್ಲ ಈ ತರ ಕೃಷಿ ಮೇಳಗಳೆಲ್ಲ ಎಲ್ಲಿ ನಡೀತಾ ಇರುತ್ತೆ, ಸೊ ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡೋದು ಬೆಸ್ಟ್, ಅಂದ್ರೆ ನೋಡೋದು ಬೆಸ್ಟ್. ನೀವು ಅಲ್ಲಿ ಹೋದ್ರೆ ನಿಮ್ಗೆ ತುಂಬಾ ಮಾಹಿತಿ ಸಿಗುತ್ತೆ. ಸೊ ಅಗ್ರಿಕಲ್ಚರ್ ಹೊಸದಾಗಿ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರ ಅಂಡ್ ಬಟ್ ಹೇಗ್ ಮಾಡ್ಬೇಕು ಅಂತ ಇನ್ಫಾರ್ಮೇಶನ್ ಇರಲ್ಲ. ಸೊ ನೀವು ಈ ತರ ಎಲ್ಲ ಕಾಂಟ್ಯಾಕ್ಟ್ ಮಾಡಿದ್ರೆ ತುಂಬಾ ಇನ್ಫಾರ್ಮೇಶನ್ ಪಡೆದುಕೊಳ್ಬೋದು. ಇಲ್ಲಿ ನೋಡ್ತಾ ಇದ್ರ ಮೀನು ಸಾಕಾಣಿಕೆ.
ಸೋಲಾರ್.
ನಾವು ಸೊ ನಿಮ್ಗೆ agriculture ಬಗ್ಗೆ ಇಂಟ್ರೆಸ್ಟ್ ಇರುತ್ತೆ ಅಲ್ವಾ? ಸೊ ಮಾಡಬೇಕು ಅಂತ ಅನ್ಕೊಂಡಿರೋರು ಎಲ್ಲ ಈ ಥರ ಬಂದು ನೀವು ಕಾಂಟ್ಯಾಕ್ಟ್ ಮಾಡೋದು ಬೆಸ್ಟು. ಯಾಕಂದರೆ ನಿಮ್ಗೆ ಮೋರ್ ಇನ್ಫಾರ್ಮೇಷನ್ನ ನೀವು ಪಡೆದುಕೊಳ್ಬೋದು ಅಂತ ಹೇಳ್ಬೋದು. ನೋಡಿ, ನೀವು ಇಲ್ಲಿ ತುಂಬ ಇನ್ ಡೀಟೇಲ್ ಆದಂಥ ಮಾಹಿತಿ ನಿಮಗೆ ಸಿಗುತ್ತೆ. ಸೊ ಕೃಷಿ ಇಲಾಖೆ, ಕೃಷಿ ಮೇಳಗಳನ್ನೆಲ್ಲ ಸಂಪರ್ಕ ಮಾಡಿದ್ರೆ ಹೋದರೆ. ಸೊ ಈ ಥರ ಕುರಿ ಸಾಕಾಣಿಕೆ ಎಲ್ಲ ಯಾವ ರೀತಿ ಮಾಡಬೇಕು, ಸೊ ಅದ್ರ ಡೆಮೋ ಎಲ್ಲ ತೋರಿಸಿದ್ದಾರೆ. ತುಂಬ ಸಖತ್ತಾಗಿದೆ. ರೇಷ್ಮೆ ಕೃಷಿ, ಇದು ರೇಷ್ಮೆ ಕೃಷಿ. ಪಾಲಿ ಹೌಸ್. ಹಸಿರು ಕ್ರಾಂತಿಯ ಪಿತಾಮಹ ಡಾಕ್ಟರ್ MS Swaminathan. ಏನು ಸ್ವಾತಂತ್ರ್ಯದ ಬಂದು ಸಿಕ್ಕ ನಂತರ ಆಹಾರದ ಕೊರತೆ ಇತ್ತು. ಅವಾಗ ರಾಸಾಯನಿಕವನ್ನು ಬಳಸ್ಕೊಂಡು ಯಾವ ರೀತಿಯಾಗಿ ಬೆಳೆಯನ್ನ ಬೆಳಿಬೇಕು ಅಂದರೆ ಮೊದಲ ಬಾರಿ ಅನಿವಾರ್ಯದಿಂದ, ಸೊ ಅದನ್ನ ತಿಳಿಸಿಕೊಟ್ಟಂಥವ್ರು MS Swaminathan, doctor MS Swaminathan ಅವರು.
ಸೊ ಒಟ್ಟಾರೆಯಾಗಿ ಕೃಷಿ ಮೇಳ ತುಂಬ ಚೆನ್ನಾಗಿತ್ತು. ನಾನಂತೂ ತುಂಬ ಎಂಜಾಯ್ ಮಾಡಿದೆ. ಲಕ್ಷಾಂತರ ಜನರು ಬಂದಿದ್ದರು ಕೃಷಿ ಮೇಳಕ್ಕೆ. ಸೊ ತುಂಬ ಕ್ರೌಡ್ ಆಗಿತ್ತು. ಅಲ್ಲಿ ಊಟದ ವ್ಯವಸ್ಥೆ ಕೂಡ ಚೆನ್ನಾಗಿತ್ತು. ಇನ್ನು ನೋಡೋಕ್ಕೆ, ಕೃಷಿ ಬಗ್ಗೆ ತಿಳ್ಕೊಳ್ಳೋಕೆ ಎಲ್ಲ ಕೃಷಿ ಮೇಳಗಳು ತುಂಬ ಒಂದು ಒಳ್ಳೆಯ ಸಹಾಯಕ ಅಂತ ಹೇಳ್ಬೋದು. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. And thanks for watching.